ಯಾಕೆ ಹಚ್ಚಿದ್ವು ನಮ್ಮ ಮಾವ ತಲಿಬ್ಯಾನಿ.
ಹಲೋ,
ಎಲ್ಲಿದೆ? ಆರಾಮದೇನು ಮಾವ?
ಹಾ ಆರಾಮದೇನಪ್ಪ.
ಹಾ ಹೇಳು ಮಾವ, ಫೋನ್ ಹಚ್ಚಿ ಅಲ್ಲ.
ಏ ಒಂದ್ ಚೀಲ ಪಾಪಡೆ ತೊಂಬರೋ ಇಲ್ಲೇ ಹೊಲಕ್ಕ.
ಹೌದಾ ಮಾವ, ಅಲ್ಲಿ ತನಕ ಬರ್ಬೇಕನ್ ಮಾವ?
ಹ್ಞೂ ಬಾಪ.
ಹಾ ಬಂದ್ ತಡಿ ಮಾವ. ತಲಿಬ್ಯಾನ್ ಸುಳ್ಯ ಯಾರು ಸಿಕ್ಕಿಲ್ಲ ಅವನೋನ. ಮುಂಜಾನೆ ಎದ್ದು ನನಗ ತಲಿ ತಿನ್ನಾತ ನಮ್ಮ ಮಾವ. ಅಂತ ಪಾಪಡೆ ನಮ್ಮ ಮಾವಗ ಪಾಪಡೆದಾಗ ಮುಚ್ಚಿಗಿತ್ತು ನಾವು. ಮಾವಗ ನಮ್ಮ ಅತ್ತಿ ಪಾಪಡೆ ತಿನ್ನಿಸಿ ತಿನ್ನಿಸಿ ಹಿಂಗ್ ಮಾಡಿ ಡುಮ್ ಮಾಡಿ ಹೋಗ್ಬಿಟ್ಟಾಳ. ನಮ್ಮ ಅತ್ತಿ ಶಿವನ್ ಪಾದನ ಸಿರ್ಕೊಂಬಿಟ್ಟಾಳ. ಎತ್ತಿ ಅತ್ತಿ ಎತ್ತಿ. ರಾಮಣ್ಣ, ಏ ರಾಮಣ್ಣ, ರಾಮಣ್ಣ
ಹೇಳು ರಾಹುಲ, ಆರಾಮದಿಲ್ಲ?
ಬಾರಿ, ಆರಾಮದಿ ನೋಡಪ್ಪ ನೀನೇ?
ಏ ನಾನು ಆರಾಮದೀನಿ. ಯಾಕ ಒಳ್ಳೆ ದೂರ ಹುಡ್ಕೊಂಡ್ ಬಂದ್ಬಿಟ್ಟಿಯಲ್ಲ?
ಹ್ಞೂ ಮಾರೆ, ನಮ್ಮ ಮಾವ ಕಾಟ ಆಗ್ಬಿಟ್ಟೈತು ಮಾರೆ.
ಯಾರವ್ವ?
ಹ್ಞೂ ಪಾಪಡಿ.
ಪಾಪಡೆ ಯಾಕೆ ಏನಾಗೈತೆ?
ಹಾ ಅವಂದ ನೋಡು, ಫೋನ್ ಹಚ್ಚಿದ್ವು ಮಾರೆ ಮುಂಜಾನೆ ಎದ್ದು ಪಾಪಡೆ ತರ್ಬೇಕಂತ ಫೋನ್ ಹಚ್ಚಿ ತಲಿ ತಿನ್ನಕತ್ತಾನು ನಮ್ಮ ಮಾವ.
ಎದಕ್ಕ ಏನ್ ಮಾಡ್ತೀವೋ ನಿಮ್ಮ ಮಾವನ ಹಣೆ ಬರಕ್ಕಿಷ್ಟ. ಪಾಪಡೆ ಕರ್ ತಿಂದ್ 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 ಎಮ್ಮಿಗೋಟ ಆದಂಗ ಆಗ್ಯಾನ. ಮತ್ತ ಹೊಳ್ಳಿ ಪಾಪಡೆ ಕರ್ದ್ ಕರ್ದ್ ಕೊಟ್ಟ ಅವ್ನ ಹೆಂಡತಿ ಪಾಪ ಶಿವನ್ ಪಾದಕ್ಕ ಸೇರ್ಬಿಟ್ಲು ಮಾರ್ರೆ.
ಎತ್ತಿ.
ಇರ್ಲಿ ಇರ್ಲಿಯಪ್ಪ, ಇರ್ಲಿ ಇರ್ಲಿ, ಏನ್ ಮಾಡೋದೈತಿ, ಬಾ ಬಾ ಹೋಗ್ಲಿ, ಇರ್ಲಿ ಇರ್ಲಿ. ಈಗೇನ ಪಾಪಡೆ ಬೇಕಂತ ಅವಂಗ?
ಹ್ಮ್
ನಡಿ ಕೊಟ್ ಬರು ನಡಿ, ನಾನು ಬರ್ತೀನಿ.
ಬಾರ್, ದೊಡ್ಡ ದೊಡ್ಡ ಬಾರ್ ಮಾರೆ.
ತಡಿ ಓ ಮಾರ್ರೆ, ಬರಾತೀನಿ. ನಿಮ್ಮ ಮಾವಂದೊಂದ್ ಕಾಟ ನಿಂದೊಂದ್ ಕಾಟ, ಎಲ್ಲಿ ಹಚ್ಚಿರೋ ಮಾರ್ರೆ. ನಿಮ್ಮ ಮಾವಂದೊಂದು ಒಳ್ಳೆ ತಲಿ ಓ ಮಾರ್ರೆ. ಈಗ ಅಲ್ಲಿ ಮಟಕ ಹೋಗ್ಬೇಕು ಪಾಪಡೆ ಕೊಡಾಕ. ಏನ್ ತಿಂದ್ ತಿಂದ್ ಪಾಪಡೆ ತಿಂದ್ ತಿಂದ್ ಹಂದಿ ಆದಂಗ ಆಗ್ಯಾನವ. ಒಂದ್ ತಡಿ ಬರಾತೀನಿಲ್ಲ.
ನಾನು ನೋಡಿ ಹಿಡ್ಕ.
ಜಲ್ದಿ ಕೊಟ್ಟು ವಾಪಸ್ ಬಂದ್ಬಿಡ ನಡಿ ರಾಮಣ್ಣ. ಏ ರಾಮಣ್ಣ,
ಏ ರಾಮಣ್ಣ ಇಲ್ಲ ನಡಿ ಓ ಮಾರ್ರೆ.
ಅವನು ನಲ್ಲಿ ಕಲ್ ಸಿಗುವಲ್ತ್ ನೋಡ ಅವನು. ಅಂದ್ರ ಕಲ್ಲ ಹೋಗಿತ್ತಿದ್ದು ರಾಮಣ್ಣ ನಿನ್ ಮ್ಯಾಗ.
ಹಂಗ ಮಾಡ್ಬಿಡು, ನಾ ನಿಮ್ಮ ಅಣ್ಣದೇನು ರಾಹುಲ್.
ಅಲ್ಲಿ ಹೋಗಂಬಾ ರಾಮಣ್ಣ.
ನನ್ ನಡಿಯಪ್ಪ, ಅದು ಒಂದ್ ಆಗೇ ಬಿಡ್ಲಿ.
ಬಾ.
ಯಾರ ಗಾಡಿ ಬಂತ? ಸೋಮೇಶ್ ಗಾಡಿ ಬಂತ, ಲಿಫ್ಟ್ ಕೇಳಣ.
ಬ್ರೇಕ್ ಇಲ್ಲೋ, ಬ್ರೇಕ್ ಬ್ರೇಕ್ ಇಲ್ಲೋ, ಏ ಬ್ರೇಕ್ ಇಲ್ಲೋ.
ಬಿಟ್ಟು ಹೋಗೋಣ.
ಏನು ಹೋಗ್ಬರ್ರಿ, ಇದಾತು ರೋರಾವಣ ಬರೀ ಇದಾತಲ್ಲ ಹೋಗ್ಬರ್ರಿ.
ಏ ಇವ್ರ ಮಾವನ ಹೊಲಕ್ ಹೊಂಟಿವ ನೋಡಲ್ಲ ಹೆಂಗ್ ಮಾಡತ್ತಾನ. ಇವ್ರ ಮಾವನ ಹೊಲಕ್ ಹೊಂಟಿವ, ಬಿಟ್ಟು ಹೋಗೋಣ.
ಹತ್ತು ಬರ್ರಿ, ಹತ್ತು ಬರ್ರಿ, ಹತ್ತು ಹತ್ತು.
ಬಾಲಿ ಬಾಲಿ ಕಡೆ ಬಾಲಿ ಬಾಲಿ.
ಏನು ಹೋಗ್ಬರ್ರಿ, ಇದಾತು.
ರೈಟ್ ರೈಟ್.
ಪಾರ್ನ ನೋಡಕ್ ಬರ್ತಿಲ್ಲ, ಮೈ ಮೇಲೆ ಇಟ್ಕೊಂಡು ಹೋಗಿರಲ್ಲ ಮರಿ.
ಏ ನಮ್ ಗಾಡಿಗೆ ಆರ್ಲಿಲ್ವೋ, ನಾವ್ ಅದಕ್ಕಂತಾನೆ ಇಟ್ಕೊಂಡಿವೋ.
ತಪ್ಪಾಗಿತ್ತು ಅಣ್ಣ, ಹೊಟ್ಟೆಗೆ ಹಾಕರು ಅಣ್ಣ.
ಆರ್ ನೋಡಕ್ ಬರ್ತಿಲ್ಲ, ನೋಡ್ಕೊಂಡು ಹೋಗಕ್ ಬರ್ತಿಲ್ಲ ನಿಮ್ಗೆ.
ಈಗ ಆರ್ ನಿಲ್ಲು ಅಣ್ಣ, ಇದೈತಿ.
ಅಪ್ಪು ಸಿಕ್ತು, ಅಪ್ಪು ಸಿಕ್ತು.
ಬರ್ರಿ ಬರ್ರಿ ಕುರ್ಕುರೆ ಪಾಪಡೆ.
ಏ ಅಂಗಡಿ ಅಂಗಡಿ ಅಂಗಡಿ
ಬರ್ರಿ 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 ಪಾಪಡೆ ಕುರ್ಕುರೆ. ಏನ್ ಬೇಕ್ರಿ?
ಪಾಪಡೆ ಕೊಡ್ರಿ ಯಾಡ.
ಚೇಂಜ್ ಐತಲ್ರಿ 5 ರೂಪಾಯಿ ಚೇಂಜ್ ಐತಲ್ರಿ.
ಕೊಡ್ರಿ. ಹಾ ಅದಾವ್ ತೋರಿ, ಅದಾವ್ ಕೊಡ್ರಿ ಪಾಪಡೆ ಕೊಡ್ರಿ.
ಹ್ಞೂ ಎಷ್ಟ್ರಿ?
ಯಾಡ್ ಕೊಡ್ರಿ, ಯಾಡ
ತೋರಿ ತೋರಿ ಕೊಡ್ರಿ, ಚೇಂಜ್ ಕೊಡ್ರಿ.
ಕೊಡ್ರಿ. 50 ರೂಪಾಯಿ ಕೊಡ್ತಂದಿವ್ರಿ, ಇದನ್ನ ಇಟ್ಕೊಂಡ್ಬಿಡ್ರಿ.
ಬ್ಯಾಡ್ರಿ ನಮ್ಗೆ, ಬ್ಯಾಡ್ರಿ ಬ್ಯಾಡ್ರಿ, ಇಲ್ರಿ ಇಲ್ರಿ ಇಲ್ರಿ, ನಮ್ಗೆ ರೊಕ್ಕ ಕೊಡ್ರಿ ನೀವು.
ಏ ತೋರಿ ತೋರಿ ಬರತ್ತ. ಏ ಇಟ್ಕೋರಿ ಇಟ್ಕೋರಿ.
ನೀವು ತೊಗೊಂಬರಪ್ಪ, ನಾವು ಬರ್ತೀನಿ ಅಂತ.
ಹಾ ಸರಿ ತಗೋಣ, ಟಾಟಾ ಟಾಟಾ. ಕೊಟ್ಟೆ ನೋಡ್ರಿ, ಕರೆಕ್ಟ್ ಐತೆ. ಬರೋಣ್ರಿ.
ಕೊಡ್ತಾರೆ ಪಾಪಡೆ.
2 ರೂಪಾಯಿ ಹಲಗಳು ಕೊಡು.
2 ರೂಪಾಯಿ ಲೋಕ್ 100 ರೂಪಾಯಿ ತಂದಿಯಲ್ಲೋ, ಮುಂದ್ ಮುಂದೆ ಅಲ್ಲಿದ್ದ ಬಂದಿರೋ ಮರ್ಯ ನೀವು. ಚೇಂಜ್ ಕೊಡೋ 2 ರೂಪಾಯಿ 100 ರೂಪಾಯಿ ತಗೊಂಬಂದಿಯಲ್ಲ.
ತಡಿಯೋ ಮರಿ, ನೋಡ್ತೀನಿ ನೋಡ್ತೀನಿ, ತಡಿ ನೋಡ್ತೀನಿ. 2 ರೂಪಾಯಿ ಐತಿನ ಇಲ್ಲ? ಏ ಐತೆ ಇಲ್ಲ, ನೋಡ್ತೀನಿ ತಡಿಯೋ ಮರಿ, ನೋಡ್ತೀನಿ. ಅದು ಬಕ್ಕೊಂದಾಗಿತ್ತಪ್ಪ, ಎಲ್ಲಿ ಹೋಗೈತೆ ನಾ ನೋಡ್ತೀನಿ ತಡಿ. ಏ ತೋರ,
ಹಾಕ ಕೈ ಒಳಗ ಸಿಗ್ತಾವ ಕಾಯಿನ್ 2 ರೂಪಾಯಿ.
ನೋಡ್ತೀನಿ ತಡಿ.
ಕಾಯಿನ್ ಹುಡುಕ ಕೊಯ್ಯಲ್ಲಾರ ಇಟ್ಟಿರ್ತಾರ ನೋಡಿ ಬರೇ.
2 ರೂಪಾಯಿಗೆ ನೀನು 100 ರೂಪಾಯಿ ತಂದ್ರೆ ಚಿಲ್ಲರೆ ಐತೆ ಕೊಡಪ್ಪ ಬ್ಯಾಕರಕ್ಕೆಲ್ಲ ನೀವು.
ತಡ್ರಿ ನೋಡ್ತೀನಿ,
ಐತೆ ಕೊಡು ಕೊಡು ಕೊಡ
ನೋಡ್ರಿ ಅದ 2 ರೂಪಾಯಿ 2 ರೂಪಾಯಿ ಲೋಕ್ 100 ರೂಪಾಯಿ ತಂದ ನೋಡ್ರಿ ಮರೆ.
ತಡ್ರಿ ತಡ್ರಿ ನೋಡ್ತೀನಿ ತಡ್ರಿ. 100 ಇತ್ತು ಅದು, 2 ರೂಪಾಯಿ ಚೇಂಜ್ ಇತ್ತು ನೋಡ್ತೀನಿ ತಡ್ರಿ.
ಕೊಡು ಕೊಡ, 2 ರೂಪಾಯಿ ಐತೆ ನೋಡಿ ಕೊಡು.
ತಡ್ರಿ ಹುಡುಕ್ಯಾಡಕ್ ಕುಂತೀನಿ, ಸಿಗೋವಲ್. ನೀನ್ ತೋರಿ, ಐತ್ ತೋರಿ, 2 ರೂಪಾಯಿ ಐತೆ, ಒಂದು ಹಲಗಳು ಕೊಡ್ರಿ.
ಸಿಗ್ತಾ ಈಗ?
ನೀವು ಬೆಳಕರತ್ಲೆ ಬಂದು ಏನಂತಾರೆ ರಾಂಗ್ ಮಾಡ್ತಾರೆ.
ಕೊಡ್ರಿ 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 ನಾವು.
ತೋರ್ಪ ನಿಮ್ಮ ಮಾವನ್ ಗಂಟು ತೋ.
ಹಾಕ ಹಾಕ.
ಪಾಪಡೆ ಹುಷಾರಪ್ಪ ನಿಮ್ಮ ಮಾವ ಮತ್ತಲ್ಲಿ.
ಮಂಜ ಗುಂಜ, ಈಗ ನಮ್ಮ ಮಳೆ ಬರ್ತಾನ, ಪಾಪಡೆ ನೋಡ, ದಬಾಸಿ ತಿಂದ್ಬಿಡಣ.
ಹೇಳ್ರಿ ದಣ್ಯಾರ, ಹೇಳ್ರಿ ದಣ್ಯಾರ. ಹಾ ರೀ, ಹಾ ರೀ,
ತಿಂದೆ ಇದು ತೋಲಲ್ಲೋ, ಇದು ತೊಲೆಯದ.
ಹಾ ಹೇಳ್ರಿ ದಣ್ಯಾರ.
ಮುಂದ ಬಾ, ನಾನು ಟಿಪ್ಸ್ ಕೊಡ್ತೀನಿ, ನೀ ಎಣಸ.
ಹಾ ರೀ.
ನೋಡ್ರಿ ಅಲ್ಲಿ.
ಆ ಎರಡು, ಆ ಮೂರು,
ಹಲೋ ಮಂಜ, ನಮ್ಮ ಮಳೆ ಬಂದ ನೋಡ.
ಮೂರು ಜನ, ಮೂರು ಜನ. ನಿಮ್ಮ ಮಳೆಯಾರು ಬಂದಿರ್ರಿ.
ಹಂಗಂಪ ಯಾರಪ್ಪ ಗೊತ್ತಲ್ಲಿಲ್ಲಲ್ಲ.
ನಮ್ಮಣ್ಣ.
ಹೌದಪ್ಪ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ ಪಾಪಡೆ ಮಾವಾರ, ಆರಾಮದಿರಲ್ಲ?
ಏ ಆರಾಮ್ರಿ, ನೀವ್ ಹೆಂಗಿದ್ರಿ?
ಪಾಪಡೆ ತಿನ್ನಣ್ಣ.
ಏ ತಿನ್ರಿ
ತಿನ್ನಲ್ಲ
ತಿನ್ರಿ.
ಚಲೋ ಅದಾವಲ್ರಿ ಪಾಪಡೆ? ಚಲೋ ಅದಾವ, ಆರಾಮ್ ಅನ್ಸಿತ್ತಲ್ಲ? ಹಾ ಹಾ, ಚಾಪ್ ಚಾಪ್.